ಮಾಜಿ ಸಚಿವರಾದಂತಹ ಮಾನ್ಯ ಸಿ ಟಿ ರವಿ ಸರ್ ಅವರು ನಮ್ಮ ಒ ಬಿ ಸಿ ಸಮುಚ್ಚಯದ ಆ, ಸಮುದಾಯವಾದಂತಹ ಆ, ನಮ್ಮ ಸವಿತಾ ಬಂಧುಗಳಿದ್ದಾರೆ. ಸವಿತಾ ಸಮಾಜದ ಬಂಧುಗಳನ್ನು ಈ ಒಂದು ಮಂಗಳೂರಿನ ಒಂದು ರೂರಲ್ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಹೋದಾಗ ಅಲ್ಲಿ ಅಸಂವಿಧಾನಿಕ ಪದವನ್ನು ಬಳಸೋದ್ರ ಮೂಲಕವಾಗಿ ನಮ್ಮ ಸಮ ಸವಿತಾ ಸಮಾಜದ ಬಂಧುಗಳಿಗೆ ಬಹಳ ನೋವನ್ನುಂಟು ಮಾಡಿದ್ದಾರೆ. ಅವರೊಬ್ಬರು ಸಾಂವಿಧಾನಿಕ ಹುದ್ದೆನಲ್ಲಿದ್ದು ಇವತ್ತು ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರೆ ಹಾಗೂ ಮಾಜಿ ಸಚಿವರಾಗಿದ್ದಂಥ ಸಿ ಟಿ ರವಿ ಅವರು, ಸಿ ಟಿ ರವಿ ಸರ್ ಅವರು ಈ ರೀತಿಯಾಗಿ ಅವರಿಗೆ ವಿವೇಕ ಇರಬೇಕು. ಮೊದಲಿಗೆ ಯಾವ ಪದವನ್ನ ನಾವು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಾಗಿ ನಾವು ಯಾವ ರೀತಿಯಾಗಿ ಸಾರ್ವಜನಿಕವಾಗಿ ಯಾವ ಪದಗಳನ್ನ ಬಳಸಬೇಕು ಅಂತಕ್ಕಂಥದ್ದು ಮೊದಲು ಅವರಿಗೆ ಅರಿವಿನಲ್ಲಿರ್ಬೇಕಾಗ್ತದೆ. ತುಂಬಾ ಸಾಂವಿಧಾನಿಕ ವಿದ್ಯೆ ಹುದ್ದೆಗಳನ್ನ ಅನುಭವಿಸಿರುವಂತಹ ವ್ಯಕ್ತಿ, ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿ, ಇವರು ಸಾರ್ವಜನಿಕವಾಗಿ ಯಾವ ರೀತಿಯಾಗಿ ಮಾತನಾಡಬೇಕು ಅಂತಕ್ಕಂಥ ಸಾಮಾನ್ಯ ಜ್ಞಾನ ಸಿ ಟಿ ರವಿರವ್ರಿಗೆ ಇರಬೇಕಾಗ್ತದೆ. ನೋಡಿ ಬಂಧುಗಳೇ, ಎಲ್ಲೋ ಹೋಗ್ತಾ ಇದ್ದಾಗ ಏನೋ ಮಾತಾಡಿದ್ರು ಅಂತ ನಾವು ಕ್ಷಮಿಸ್ಬಿಡ್ಬೋದು. ಇವರು ತಮ್ಮ ನಾಲಿಗೆಯನ್ನು ಹರಿಬಿಡೋದ್ರ ಜೊತೆನಲ್ಲಿ ನಂತರ ಕ್ಷಮೆ ಕೇಳೋದಾದ್ರೆ ಎಲ್ಲರೂ ಕೂಡ ಇದೇ ರೀತಿಯಾಗಿ ಚಾಳಿಯನ್ನ ಬಳಸ್ಕೊಳ್ತಾರೆ. ಅವರ ಇಚ್ಛೆಯಂತೆ ಮಾತನಾಡಿ ತೇಜೋವಧೆ ಮಾಡೋದ್ರ ಮೂಲಕವಾಗಿ ಬೇರೆ ಸಮಾಜಗಳನ್ನ, ಬೇರೆ ಜನಾಂಗವನ್ನ ತೇಜೋವಧೆ ಮಾಡೋದ್ರ ಮೂಲಕವಾಗಿ ನಂತರ ಕ್ಷಮೆಯನ್ನ ಕೇಳಿ ಇದಕ್ಕೆ ಅವರು ಏನು ಪ್ರಯೋಜನ ಆಗ್ತದೆ? ಆ ಮನ್ ನೊಂದ ಮನಸ್ಸುಗಳಿಗೆ ಕ್ಷಮೆಯನ್ನ ಕೇಳ್ಬಿಟ್ರೆ ಸಾಕ? ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿನಲ್ಲಿ ನಾವೇನಪ್ಪ ಅಂತ ಹೇಳಿದ್ರೆ, ನಾವು ತುಂಬಾ ನಾವು ಹಿಂದುಳಿದ ವರ್ಗಗಳ ಸಮುದಾಯದ ಒಂದು ವಿಭಾಗವಾದಂತಹ ಸವಿತ ಸಮಾಜದ ಬಂಧುಗಳನ್ನ ನಿಂದಿಸಿರುವ ವಿಚಾರವಾಗಿ ನಾವು ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ ಅವರ ಮಾತನ್ನ. ಕಾನೂನು ಅವರಿಗೆ ತಕ್ಕ ಉತ್ತರವನ್ನ ಕೊಡಬೇಕಾಗ್ತದೆ. ಕಾನೂನಿನಲ್ಲಿ ಕಠಿಣ ಕ್ರಮವನ್ನ ಜರುಗಿಸೋದ್ರ ಮೂಲಕವಾಗಿ ಅವರಿಗೆ ಇನ್ನು ಬೇರೆ ಸಮುದಾಯದ ನಾಯಕರುಗಳನ್ನ ಆಗ್ಲಿ, ಬೇರೆ ಸಮುದಾಯದ ಜನಾಂಗವನ್ನಾಗ್ಲಿ ಯಾವುದೇ ರೀತಿಯ ತೇಜೋವಧೆ ಆಗೋ ಆಗೋ ರೀತಿಯಲ್ಲಿ ಮಾತನಾಡಬಾರದು ಅಂತಕ್ಕಂಥದ್ದು ಅವರು ಅರಿವಿಗೆ ಬರಬೇಕಾಗ್ತದೆ.
ಬಿಜೆಪಿ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜಯೇಂದ್ರ ಸರ್ ಅವರಿಗೆ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ ಇಡೀ ನಮ್ಮ ಸಮಾಜದ ಪರವಾಗಿ. ಈ ಕೂಡಲೇ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನನ್ನ ಆಗ್ರಹ.
ಇಲ್ಲ ಅಂದ್ರೆ ನಿಮ್ಮ ಪಕ್ಷಕ್ಕೆ ಇಂಥವ್ರಿದ್ರೆ ಡ್ಯಾಮೇಜ್ ಅಂತ ಆಗೋದು ಸತ್ಯ. ಹಿಂದುಳಿದ ವರ್ಗದವರು ನಾವು ನೂರ ಎರಡು ಜಾತಿ ಇದ್ದೀವಿ, ಜಾಸ್ತಿ ಇದ್ರೂ ಇರ್ಬೋದು, ನನಗೆ ಬಂದ ಮಾಹಿತಿ ಇದೆ. ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನ ಇಡೀ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇದನ್ನ ಸುಲಭ ಬಿಟ್ಕೊಡಲ್ಲ.